ನಗರದ ಶ್ರೀ ವಿದ್ಯಾ ಪಬ್ಲಿಕ್ ಸ್ಕೂಲ್ನಲ್ಲಿ ಇಂದು ಹಳ್ಳಿ ಸೊಬಗು ಎಂಬ ವಿಶೇಷ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಬದುಕಿನ ವೈಶಿಷ್ಟ್ಯ, ಸಾಂಸ್ಕೃತಿಕ ಹಾಗೂ ಪರಂಪರೆಯನ್ನು ಮಕ್ಕಳಿಗೆ ಪರಿಚಯಿಸುವ ಉದ್ದೇಶದಿಂದ ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ನಮ್ಮ ಹಳ್ಳಿಯ ಸಂಸ್ಕೃತಿ, ಕೆರೆಕಟ್ಟೆಗಳು, ಹಬ್ಬಗಳು, ಸಾಂಪ್ರದಾಯಿಕ ಆಟಗಳು, ಕೃಷಿ ವ್ಯವಸಾಯದ ಮಹತ್ವ ಹಾಗೂ ಸರ್ಕಾರಿ ಶಾಲೆಗಳ ಪಾತ್ರದ ಬಗ್ಗೆ ಮನಮುಟ್ಟುವ ಚಿತ್ರಣವನ್ನು ಮಕ್ಕಳೇ ಸ್ವತಃ ಸಿದ್ಧಪಡಿಸಿ ಪ್ರದರ್ಶಿಸಿದರು. ಗ್ರಾಮೀಣ ಜೀವನದ ನೈಜತೆಯನ್ನು ಬಿಂಬಿಸುವ ವಿವಿಧ ಮಾದರಿಗಳು, ವೇಷಭೂಷಣ ಮತ್ತು ಪ್ರದರ್ಶನಗಳು ಎಲ್ಲರ ಗಮನ ಸೆಳೆದವು. ಹಳ್ಳಿ ಬದುಕಿನ ಸರಳತೆ, ಸಹಬಾಳ್ವೆ ಮತ್ತು ಪ್ರಕೃತಿಯೊಂದಿಗಿನ ಆತ್ಮೀಯ ಸಂಬಂಧವನ್ನು ಮಕ್ಕಳ ಕಲ್ಪನೆ ಮತ್ತು ಸೃಜನಶೀಲತೆಯ ಮೂಲಕ ಅರ್ಥಪೂರ್ಣವಾಗಿ ತೋರಿಸಲಾಯಿತು. ಪಾಲಕರು, ಶಿಕ್ಷಕರು ಹಾಗೂ ಅತಿಥಿಗಳು ಮಕ್ಕಳ ಪ್ರಯತ್ನವನ್ನು ಶ್ಲಾಘಿಸಿ, ಇಂತಹ ಕಾರ್ಯಕ್ರಮಗಳು ಗ್ರಾಮೀಣ ಮೌಲ್ಯಗಳನ್ನು ಉಳಿಸಿ ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಅಶ್ವಿನಿ ಸಂತೋಷ್ ಅವರು ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಸಮಾಜದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ಹೇಳಿದರು.
ಅವ್ರ ಮಕ್ಕಳು ತಮ್ಮ ಕೈಯಾರೆ ಮಾಡಿದ್ದಾರೆ.
ಮಾಡುತ್ತಾರೆ. ತಿಂಗಳ ನಂತರ ಚಂದ್ರ ಕಾಣಿಸಿದ ಮೇಲೆ ಈದ್ ಉಲ್ ಫಿತರ್ ಎಂದು ಆಚರಿಸಿ ಅಂದು ಹೊಸ ಬಟ್ಟೆ, ಹೊಸ.
ಆಗಿರೋ ಎಲ್ಲ ಅಣ್ಣ ತಂಗಿ ಅಕ್ಕ ತಂಬಿ ಆಗಿನೇ ನಡ್ಕೊಂಡು ಹೋಗ್ರಿ. ಎಲ್ಲರಿಗೂ ಆಲ್ the best. ಬಹಳಷ್ಟು ಸೌಲಭ್ಯಗಳು ಸರ್ಕಾರ ಕೊಟ್ಟಿದೆ, ಅದನ್ನೆಲ್ಲ ಸದುಪಯೋಗ ಮಾಡ್ಕೊಳ್ಳಿ. ಇದು ಒಳ್ಳೆ ಕಾನ್ಸೆಪ್ಟ್. Thank you.
ಇದು ನಮ್ಮ ಸ ಹಳ್ಳಿಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಮತ್ತು ಸಮವಸ್ತ್ರ.
ಇಷ್ಟು ಕಷ್ಟಪಟ್ಟು ಮಾಡ್ಯಾರ ಅಂತ ಕಾಣ್ಸಕತ್ತದ್ರಿ. ಫುಲ್ ಹಾರ್ಡ್ ವರ್ಕ್ ಮಾಡಿದ್ದಾರೆ ಹುಡುಗರು. ನಮ್ಗೆಲ್ಲ ತುಂಬಾ.
ಜಿಮ್ ಗಿಮ್ ಅಂತೀವಿ, ಅವಾಗೆಲ್ಲ ಇವ್ ಯಾವ ಜಿಮ್ ಇರ್ಲಿಲ್ಲ, ಏನಿಲ್ಲ. ಆರಾಮ್ ಹಳ್ಳಿ ಊಟ ಮಾಡ್ಕೊಂಡು ಯಾವ ತರ ಆಟ ಆಡಿದ್ರೆ ಯಾವುದೇ ರೀತಿ ಶುಗರ್, ಬಿ ಪಿ ಏನು ಇರ್ತಾ ಇರ್ಲಿಲ್ಲ. ಇದು ಕಾನ್ಸೆಪ್ಟ್ ಮಾಡಿದಿರಿ, ಬಹಳ ಖುಷಿ ಆಯ್ತು.
ಮಕ್ಕಳು, ಕೋಳಿಗಳು, ಮೇಕೆಗಳು ಇದನ್ನೆಲ್ಲ ತೋರಿಸೋ ಇಲ್ಲಿ ಶಾಲೆ ತೋರಿಸ್ತಾ ಇದ್ದಾರೆ. ಧನ್ಯವಾದಗಳು. ಇದು ನಮ್ಮ ದನದ ಕೊಟ್ಟಿಗೆ.
ವ್ಯವಸಾಯ ಅಂತಾರೆ. ನಾವು ಅದನ್ನೇ ಇನ್ನೊಂದು ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಸಾಗುವಳಿ, ಬೇಸಾಯ ಇವೆಲ್ಲ ಹೇಳ್ತೀವಿ. ರೈತರಿಗೆಲ್ಲ ಹೆಲ್ಪ್ ಮಾಡೋದಕ್ಕೆ ನಮ್ಮ ರಾಯಚೂರಲ್ಲಿ ಅಗ್ರಿಕಲ್ಚರ್ ಸೈನ್ಸ್ ರಿಸರ್ಚ್.
ಮಕ್ಳು.
Parents, ನೋಡ್ಬೇಕಮ್ಮ ಎಲ್ಲರೂ, ಮಕ್ಕಳು ಕೇಳಿ. ಮಕ್ಕಳೇ, ಕಾಲ್ ನೋವಾಗ್ತಾವಮ್ಮ.
ಮಾಡಿ ಮಾಡಿ ನಿಮ್
ಪೇರೆಂಟ್ಸ್ ಬಂದಾಗ ಎದ್ದೇಳಿ ಎಕ್ಸ್ಪ್ಲೈನ್ ಮಾಡ್ರಿ. ನೋಡ್ತಾ ಇರ್ಬೇಕು. ಹತ್ರ ಇದೆ ಅವರು ಹಾಕೊಂಡೇನಿ
ಆಗ್ತಾ ಇದ್ದಾರೆ.
ಮಕ್ಕಳೆಲ್ಲ ಪೇರೆಂಟ್ಸ್ ಇರ್ತಾರ, ನಾವು ಬಹಳಷ್ಟು ಕೇಸಸ್ ನೋಡಿ ಹೋಗಿ ಎಲ್ಲ ವಿಸಿಟ್ ಮಾಡ್ತೀವಿ. ಪೇರೆಂಟ್ಸ್ ಇದ್ದೂ ಹಾಸ್ಟೆಲ್ ಬಿಡ್ತಾರ. ವೃದ್ಧಾಶ್ರಮಗಳೆಲ್ಲ ಜಾಸ್ತಿ ಆಗಿದೆ ಈಗಿನ ಕಾಲದಲ್ಲಿ. ಅಂಥದ್ರಲ್ಲಿ ಈ ತರ ಒಂದು ಕಲ್ಚರ್ನ ನೀವು ಕ್ರಿಯೇಟ್ ಮಾಡಿದ್ರಂದ್ರೆ ಬಹಳ ಖುಷಿ ಆಗ್ತದೆ. ಯಾರೇ ಪೇರೆಂಟ್ಸ್ ಮಕ್ಕಳಿಗೆ ಅದ್ರದ್ದೇ ತಂದೆ ತಾಯಿ ಇಲ್ಲ ಅಂದ್ರೆ ಓಕೆ, ತಂದೆ ತಾಯಿ ಇದ್ದೂ ಬಿಡೋರು ಬಹಳಷ್ಟು ಜನ ನಾವು ನೋಡಿದೀವಿ, ಅದ್ರ ವಿರುದ್ಧ ಹೋರಾಟ ಮಾಡಿದೀವಿ. ಎಲ್ಲ ಪೇರೆಂಟ್ಸ್ ನಾನು ರಿಕ್ವೆಸ್ಟ್ ಮಾಡೋದು ಒಂದೇ, ತಾಯಿದು ಪ್ರೀತಿ ಏನೈತಿ ಈಗಿನ ಕಾಲಕ್ಕೆ ಮಕ್ಳಿಗೆ ಬೇಕು. ನೀವು ಈ ತರ ಮಾಡೋದ್ರಿಂದ ಮಕ್ಕಳ ನಾವೇ ದಾರಿ ಇದು ಮಾಡ್ದಂಗ ಆಗ್ತದ. ಆದಷ್ಟು ಪೇರೆಂಟ್ಸ್ ಇಲ್ಲ ಅಂದ್ರೆ ಓಕೆ, ಅನಾಥಾಶ್ರಮಕ್ಕೆಲ್ಲ ಬಿಡ್ರಿ. ಪೇರೆಂಟ್ಸ್ ಇದ್ರು ಬಿಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊಂತೀನಿ. ಈಗಿನ ಕಾಲದಲ್ಲಿ ಇದು ಮೆಸೇಜ್ ಕೊಟ್ಟಿದ್ದಾರಲ್ಲ ಈ ಸ್ಕೂಲ್ಗೆ, ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಮೇಡಮ್ ನಮಗೆ ಇಲ್ಲಿ ಕರೆದಿಲ್ಲ ಅಂದ್ರೆ ನಾವು ಮಿಸ್ ಮಾಡ್ಕೊಂಡ್ಬಿಡ್ತಿದ್ವೇನೋ. ಇಂಥ ಒಳ್ಳೆ ಹಳ್ಳಿನ ಮತ್ತೆ ನೆನೆಸಿದರೆ ನಾವು ಒಂದ್ ರೌಂಡ್ ಹೋಗ್ಬಂದ್ವಿ, ಎಲ್ಲೋ ಹಳ್ಳಿಗೆ ಹೋದ್ವೇನೋ ಅನ್ನೋ ಫೀಲ್ ಆಯ್ತು. ಮಕ್ಕಳು ಪ್ರತಿಯೊಬ್ರು ತಮ್ಮದು ತಾವು ಓನಾಗಿ ಮಾಡಿರೋದನ್ನ ಒಳ್ಳೆ ಒಳ್ಳೆ ಟ್ಯಾಲೆಂಟ್ಗಳು, ಇಂಥ ಟ್ಯಾಲೆಂಟ್ಗಳ ಈ ಸ್ಕೂಲಲ್ಲಿ ಇದಾವೆ ಅಂದ್ರೆ ಅದಕ್ಕೆ ಕಾರಣ ಮೇಡಮ್ ಅಂದ್ರೆ ತಪ್ಪಾಗಂಗಿಲ್ಲ. ಟೀಚರ್ ಸಿಬ್ಬಂದಿ ಆಯ್ತು, ಅವರೆಲ್ಲ ಹಾರ್ಡ್ ವರ್ಕ್ ನಾವು ನೋಡಿದ್ರೆ ಬಹಳ ಖುಷಿ ಅನಿಸ್ತು. ಇವತ್ತಿನ ದಿನದಲ್ಲಿ ನಾವು ಸಿಟಿನಲ್ಲಿ ಹೋಗಕ್ಕೆ ಹಳ್ಳಿಗಳ ವಾತಾವರಣನೇ ಮರ್ತು ಬಿಟ್ಟಿದೀವಿ. ಅದನ್ನ ನೆನಪಿಸ್ಕೊಟ್ಟಿದ್ದಕ್ಕೆ ನಾವು ನಿಮ್ಗೆ ಮತ್ತೊಂದ್ಸಲ ಧನ್ಯವಾದಗಳು ಹೇಳ್ತೀನಿ ಹೋಲ್ ಟೀಮ್ಗೆ. ಹಳ್ಳಿ ಸೊಬಗು, ಹಳ್ಳಿ ಸೊಬಗು ಅಂತಂದ್ರೇನೆ ಇವತ್ತಿನ ದಿನ ಹಳ್ಳಿನಲ್ಲಿ ಇರೋದಾಯ್ತು. ಹಳ್ಳಿ ಬೆಳಗ್ಗೆ ಎದ್ದ ತಕ್ಷಣ ಅದ್ರದ್ದು ಕಲರವ, ಚಿಲಿಪಿಲಿ, ಅದು ಹಸಿರು ವಾತಾವರಣ, ಹೊಲಗಳು, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ನಮ್ಗೆ ಇಲ್ಲಿ ಬರಂಗಿಲ್ಲ. ಯಾವುದೇ ಆಯ್ತು ಸೌಂಡ್ ಪೊಲ್ಯೂಷನ್ ಆಗಲಿ ಯಾವುದು ಇಲ್ಲಿ ಅಲ್ಲಿ ಹಳ್ಳಿಯಲ್ಲಿ ಇರಂಗಿಲ್ಲ. ಎಲ್ಲ ಆರೋಗ್ಯಕರವಾದ ರುಚಿಕರವಾದ ರೊಟ್ಟಿ ಊಟ ಅದೆಲ್ಲ ನೋಡಿದ್ವಿ. ಕೆರೆ ಕಟ್ಟೆಗಳು, ಬಾವಿಗಳು ಅದನ್ನೆಲ್ಲ ನೋಡಿದ್ರೆ ಬಹಳ ಖುಷಿ ಆಯ್ತು ಮೇಡಮ್. ಈ ಒಂದು ಈ ಹಿಂದಿನ ಮಕ್ಕಳಿಗೆ ಇದು ಬಹಳ ಅವಶ್ಯಕತೆ ಇತ್ತು. ಈ ಒಂದು ನೇಚರ್ನ ಕ್ರಿಯೇಟ್ ಮಾಡೋದಕ್ಕೆ ನಮಗೆ ಇನ್ವೈಟ್ ಮಾಡಿ ಇದನ್ನೆಲ್ಲ ಇದು ಮಾಡೋದಕ್ಕೆ ಬಹಳ ಖುಷಿ ಆಯ್ತು. ಎಲ್ಲ ಓಲ್ಡ್ ಟೀಮ್ಗೆ ಮತ್ತೊಂದ್ಸಲ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸ್ಕೂಲ್ ಹೆಸರು ಶ್ರೀ ವಿದ್ಯಾ ಪಬ್ಲಿಕ್ ಸ್ಕೂಲ್. ನಾವಿದು ವಿಲೇಜ್ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದು ಉದ್ದೇಶ ಏನಂದರೆ, ಓಲ್ಡ್ ಕಾಲದಲ್ಲಿ ಇದ್ದಿದ್ದ ಆ, ರೀತಿಯನ್ನು ಮಕ್ಕಳು, ದೊಡ್ಡವರು ಎಲ್ಲರೂ ಮರಿತಾ ಇದ್ದೀವಿ. ಅದಕ್ಕೋಸ್ಕರ ಅದನ್ನು ಎಲ್ಲರಿಗೆ ನೆನಪು ತರೋಕೆ ಈ ವಿಧ ಈ ವಿಧಾನದ ರೀತಿಯಲ್ಲಿ ನಾವು ಈ ಕಾನ್ಸೆಪ್ಟನ್ನು, ವಿಲೇಜ್ ಕಾನ್ಸೆಪ್ಟನ್ನು ತಗೊಂಡು ನಮ್ಮ ಮಕ್ಕಳು ಅವರು ಅಂದರೆ ಕೈಯಿಂದಲೇ ಪ್ರತಿಯೊಂದನ್ನು, ಯಾವುದು ರೆಡಿಮೇಡ್ ಇಲ್ಲಾರ್ದ ಅವರೇ ಕೈಯಿಂದ ಕಷ್ಟಪಟ್ಟು ಎಲ್ಲ ಪ್ರತಿಯೊಂದು ಥಿಂಗ್ಸನ್ನು ಅವರೇ ಮಾಡಿದ್ದಾರೆ. ಧನ್ಯವಾದ.
ನಮಸ್ಕಾರಗಳು. ಶ್ರೀ ವಿದ್ಯಾ ಪಬ್ಲಿಕ್ ಸ್ಕೂಲ್ ಮಕ್ಕಳಿಂದ ನಾವು ಇದು ಹಳ್ಳಿ ಸೊಬಗು ಅಂತೇಳಿ ಮಾಡಿದ್ದೀವಿ. ಯಾಕಂದ್ರೆ ಮಕ್ಕಳು, ಈ ಜನರೇಷನ್ ಮಕ್ಕಳಿಗೆ ಹಳ್ಳಿಯ ಬಗ್ಗೆ ತಿಳಿದಿರದ ಕಾರಣವಾಗಿ ಪ್ರತಿಯೊಂದನ್ನು ಮಕ್ಕಳ ಕೈಯಲ್ಲಿ ನಾವು ಮಾಡಿಸಿ, ಹಳ್ಳಿಯಲ್ಲಿ ಈ ಥರ ಇರುತ್ತೆ, ಈ ಥರ ಸಂಸ್ಕೃತಿಯನ್ನು ನಾವು ಕಲಿಸ್ಬೇಕಾಗಿ ಮಕ್ಕಳಿಗೆ ಈ ಥರ ಒಂದು ನಮ್ಮ ಮೇಡಮ್ ಅವರು ಸಂಸ್ಕೃತಿ ಬಗ್ಗೆ ಮಕ್ಕಳಿಗೆ ತಿಳಿಯಲೆಂದು ಹಳ್ಳಿ ಸೊಬಗನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಕ್ಕಳು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಎಲ್ಲರೂ ಹಳ್ಳಿ ಸೊಬಗು ಎಲ್ಲರೂ ತಿಳಿಬೇಕಂತೇಳಿ ಸಂಸ್ಕೃತಿ ನಮ್ಮದೊಂದು ಸಣ್ಣ ಪ್ರಯತ್ನ ನಮ್ಮ ಸ್ಕೂಲಿಂದ.
ನಮಸ್ಕಾರ, ನನ್ನ ಹೆಸರು ಮಹೇಶ್ವರಿ. ನನ್ನ ಸ್ಕೂಲಲ್ಲಿ ಅಲ್ಲಿ ಸೊಬಗು ಮಾಡುತ್ತಾರೆ, ಹಳ್ಳಿ ಸೊಬಗು ಮಾಡುತ್ತಾರೆ. ಅಲ್ಲಿ ವಾತಾವರಣವನ್ನು ನೋಡಿದ್ದಿಲ್ಲ, ಇಲ್ಲಿ ನೋಡಿದ್ದೀನಿ, ಸಂತೋಷ ಆಯಿತು ನನಗೆ. ಧನ್ಯವಾದಗಳು.